ಹೋಗಿ ನಿಂತ್ಕೊಂಡು ಬೇರೆಯವ್ರಂಗೆ ಜೋತ್ಕೊಂಡು ನಿಂತ್ಕೊಂಡು ಅಧಿಕಾರಕ್ಕಾಗಿ ನಾನು ಎಂದೂ ಹೋದನೆಲ್ಲ. ಅದು MADB ನಾಳೆ ತೆಗೆದ್ರು ನಾನು ಬೇಜಾರು ಮಾಡ್ಕೊಳಲ್ಲ. ಆ ಕಾಲದಲ್ಲಿ ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಅಂದರೆ ಜನತಾ ದಳ, ಜನತಾ ಪಕ್ಷ ಅಂತಿತ್ತು. ಅಷ್ಟು ಅವ್ರ ಜೊತೆಗೆ ಬೆಳೆದು ಬಂದವ್ರು ನಾವು. ಈ ಮೂರನ್ನು ಬಿಟ್ಟು ಮಾಡಬೇಕು ಅಂತ, ಏನು ಮೂರನ್ನು ಬಿಟ್ಟು ಅಂತ ಹೇಳಿದ್ರೆ, ಒಂದು ಜಾತಿ ರಾಜಕೀಯ, ಪಕ್ಷ ರಾಜಕೀಯ, ಲಿಂಗಭೇದ ಮರ್ತು ಮಾಡ್ರಿ ಅಂತ. ಮೂರನ್ನು ಬಿಟ್ಟವ್ರಂದ್ರೆ ಊರಿಗೆ ದೊಡ್ಡವರು ಅಂದ್ಬಿಡ್ತಾರೆ.
ಅಂದರೆ DK Shivakumar ಹೆಸರನ್ನು ಪ್ರಸ್ತಾಪ ಮಾಡಿದ್ರಿ ಸರ್. ಸೊ ಯಾಕೆಂತ ಹೇಳಿದರೆ ಅವರು ಕೂಡ ತುಂಬ ವರ್ಷಗಳಿಂದ ರಾಜಕೀಯ ಮಾಡ್ಕೊಂಡು ಬಂದಂಥವ್ರು. ಅವರು ಅಷ್ಟು ಸುಲಭಕ್ಕೆ ಯಾರನ್ನೂ ನಂಬಲ್ಲ. ನಿಮ್ಮಲ್ಲಿ ನಾನು ನೋಡಿದ ಮಟ್ಟಿಗೆ ಈಗ ನೀವು ಸಾರ್ವಜನಿಕವಾಗಿಯೂ ಅಷ್ಟೇ ವಿಶೇಷವಾದ ಒಂದು ನಿಮ್ಮ ಅವರ ಒಂದು ಆತ್ಮೀಯತೆ ಇರ್ಬೋದು, ನಿಮ್ಮ ಅವರ ಒಂದು ನಂಟು ಇರ್ಬೋದು, ಹೇಗೆ ಸಾಧ್ಯ?
98, 99ರ ಅವಧಿಯಲ್ಲಿ ನಾನು ಜನತಾ ದಳದಲ್ಲಿದ್ದವನು. DK Shivakumar ಅವರು ಮೊದಲನೇ ಬಾರಿಗೆ ಮಂತ್ರಿ ಆದವರು. ಅಕಸ್ಮಾತ್ ಪರಿಚಯ ನಮಗೆ, ನಮ್ಮ ಪಟೇಲರು ಅವರು ಆತ್ಮೀಯರು, ಪರಿಚಯ ಚೆನ್ನಾಗಿತ್ತು. ನಾನು ಪಟೇಲರು 2002ರವರೆಗೆ ಅವ್ರು ತೀರ್ಕೊಂಡು ಹೋಗುವವರೆಗೂ ಕೂಡ ನಾನು ದಳದಲ್ಲೇ ಇದ್ದನು, ದಳ ಬಿಟ್ಟವನು. ಆ ಸಂದರ್ಭದಲ್ಲಿ ನಮಗೆ ಅವ್ರಿಗೆ ಆತ್ಮೀಯತೆ ಬಂತು. ಒತ್ತಡ ಹಾಕ್ತಿದ್ರು, ಇಲ್ಲ ನೀನು ಇರ್ಬೇಕು ನಮ್ಮ ಜೊತೆಗೆ, ಬರ್ಬೇಕು ನಮ್ಮ ಜೊತೆಗೆ ಅಂಥೇಳಿ. ಅನಿವಾರ್ಯ ಪಟೇಲರು ತೀರ್ಕೊಂಡು ಹೋದ ನಂತರ ಅವರಿಗೆ ನಾನು ಹೇಳಿದೆ, ಬಂಗಾರಪ್ಪನವರು ಅವರ ವಿಶ್ವಾಸಕ್ಕೆ ಕಟ್ಟಿಬಿದ್ದು congress ಇರುವಂಥದ್ದು. ಇವತ್ತಿಗೂ ಆ ವಿಶ್ವಾಸ ಇಟ್ಕೊಂಡಿದ್ವಿ ನಾವು. ನಾನು ಎಂದೂ ಕೂಡ ಪಟೇಲರಿದ್ದಾಗ ಭಾಳ ಆತ್ಮೀಯತೆ ನಂದು, ಬೇಕಾದಷ್ಟು ನಾನು ನಾಮಿನೇಷನ್ ಏನೋ ಆಗ್ಬೋದಾಗಿತ್ತು, ಆಗಲಿಲ್ಲ. ಈ ಎಲೆಕ್ಟ್ ಆಗೇ ಬಂದೆ ನಾನು. ಈಗ ಈ DK Shivakumar ಅವ್ರ ಒತ್ತಡಕ್ಕೆ ನಾನು MADB chairman ಆಗಿದ್ಬಿಟ್ರೆ ಮೊದಲು ರಿಜೆಕ್ಟ್ ಮಾಡಿದೆ ನಾನು, ಬೇಡ ಸರ್ ನನಗೆ, ಅವ್ರು ಮಾಡಿದಾಗ ಬೇಡ ಅಂದೆ ನಾನು. ಇಲ್ಲ ಇಲ್ಲ ನೀನು ಚಾರ್ಜ್ ತಗ ಆಮೇಲೆ ಮಾತಾಡೋಣ ಅಂಥೇಳಿ ಅವರೇ ಒತ್ತಾಯ ಮಾಡಿದ್ರು. ಬೇರೆ ನಾನು ಅರ್ಜಿಗೆ ಹೋಗಿ ನಿಂತ್ಕೊಂಡು ಕೊಡಿ ಮಾಡಿ ಅದಕ್ಕೆ ಕೇಳೋ ಪ್ರಶ್ನೆನೇ ಇರಲಿಲ್ಲ.
ನಿಮ್ಮ ಜಯ ನೋದಲ್ಲ.
ಈಗ ನಿನ್ನೆ ಸಿಮ್ಮುಲ್ಲು ಚುನಾವಣೆ ನಡೀತು. ಅವರು ಜಮ್ಮುಗೆ ಹೋಗಿದ್ದರು, ವೈಷ್ಣೋದೇವಿಗೆ ಅವರು ಕುಟುಂಬದವರೆಲ್ಲ ಹೋಗಿದ್ದರು. ಚುನಾವಣೆ ನಡೀತದೇನೋ ಅಂತಿತ್ತು. ಬೆಳಗ್ಗೆ ಚುನಾವಣೆ ಆಗುತ್ತೆ ಬಿಡುತ್ತೆ ಅನ್ನೋದಕ್ಕೆ ಬೆಳಗ್ಗೆ ಅವರೇ ಫೋನ್ ಮಾಡಿದ್ರು, ಡೆಲ್ಲಿಯಿಂದ ಮಾತನಾಡಿದರು. ಇಲ್ಲ, ನೀ ಏನು ತೀರ್ಮಾನ ತಗೊಳ್ತೀಯ ತಗೋ, ನೀ ಹೇಳಿದ್ದು ಫೈನಲ್ ಒಂದು ಸರ್ಕಾರದ ಒಬ್ಬ ಉಪಮುಖ್ಯಮಂತ್ರಿ ಮತ್ತು ಆ KPCC ಅಧ್ಯಕ್ಷರು. ತದನಂತರ ರಾಜಣ್ಣವ್ರು ಫೋನ್ ಮಾಡಿದ್ರು, ಇಲ್ಲ ನೀವು ಏನು ತೀರ್ಮಾನ ಮಾಡ್ತೀರ ಮಾಡಿ, ತೀರ್ಮಾನಕ್ಕೆ ನಮ್ಮದು ಒಪ್ಪಿಗೆ ಇದೆ, ನೀವೇ ಡಿಸಿಷನ್ ತಗೊಳ್ಳಿ ಅಂತ. ಅಂದರೆ ನನ್ನ ಮೇಲೆ ಇಟ್ಟಂಥ ಅವ್ರ ವಿಶ್ವಾಸಗಳು, ಸರ್ಕಾರ ಇಟ್ಟಂಥ ವಿಶ್ವಾಸ, 3 ಜಿಲ್ಲೆಯ 3 ಮಂತ್ರಿಗಳು ಮಾಡಿದಂಥ ಬೇಕಾದಷ್ಟು ವಿರೋಧಗಳಿದ್ವು. ಆದರೂ ನನ್ನ ಮೇಲೆ ನಮ್ಮ ನಾಯಕತ್ವ ಮೇಲೆ ವಿಶ್ವಾಸ ಇಟ್ಟಿದ್ದಾರೆ ಅಂದರೆ ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ನಾವು. ಹೋಗಿ ನಿಂತ್ಕೊಂಡು ಬೇರೆಯವ್ರಂಗೆ ಜೋತ್ಕೊಂಡು ನಿಂತ್ಕೊಂಡು ಅಧಿಕಾರಕ್ಕಾಗಿ ನಾನು ಎಂದೂ ಹೋದನೆಲ್ಲ. ಅದು MADB ನಾಳೆ ತೆಗೆದ್ರು ನಾನು ಬೇಜಾರು ಮಾಡ್ಕೊಳಲ್ಲ, ನಾನು ಸ್ವಲ್ಪ ಆರಾಮಿರ್ತೀನಿ ನಾನು. ಅದರಿಂದ ನಮ್ಮ ಶಕ್ತಿಗೆ, ನಮ್ಮ ಕೆಲಸದ ಕಾರ್ಯವೈಖರಿಗೆ ಒಂದಷ್ಟು ಗರಿ ಅನ್ನೋದು ಬಿಟ್ಟುಬಿಟ್ರೆ ಇದರಿಂದ ನಾವೇನು ಹೆಸರು ಮಾಡಬೇಕಾಗಿದ್ದಿಲ್ಲ.
Okay.
ಆ ಕಾರಣಕ್ಕಾಗಿ ಅವರಿಟ್ಟಂಥ ವಿಶ್ವಾಸ ಉಳಿಸ್ಕೊಬೇಕು ಮತ್ತು ಈ ಸಂಸ್ಥೆಗಳನ್ನು ಇನ್ನೂ ಗಟ್ಟಿಯಾಗಿ, ಇನ್ನೂ ಜನಪರವಾಗಿ ಕಟ್ಟಬೇಕು ಅನ್ನೋಂಥದ್ದು ನಮ್ಮ. ಆದ್ದರಿಂದ ನಮ್ಮ ಪಕ್ಷಕ್ಕೆ ಒಳ್ಳೆಯದಾಗೋದಾದರೆ ಅದು ನಾವು ಮಾಡಿದಂಥ ಕೆಲಸ.
Yes sir.
ಈಗ ಡೈರಿ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ ಬಹಳ ದೊಡ್ಡ ಅನುಕೂಲ ಮಾಡಿಕೊಡುವಂಥ ಸಂಸ್ಥೆ. ಕೃಷಿ ಅವಲಂಬಿತ ಯಾರಿದ್ದಾರೆ ಕೃಷಿ ಕಾರ್ಮಿಕ ಅಂಥವರಿಗೆ ಅಲ್ಲಿ ಭಾಳ ದೊಡ್ಡ ಅನುಕೂಲ ಆಗ್ತದೆ. ಅದ್ರ ಕಡೆಗೆ ಹೆಚ್ಚು ಒತ್ತು ಕೊಡೋಣ ಅಂತ ಇದ್ದೀವಿ ನಾವು. ನಾನು ಅಧ್ಯಕ್ಷನಾದರೆ ಮಾಡಬೇಕು ಅಂತ ಏನಿಲ್ಲ, ಅಧ್ಯಕ್ಷನಾಗದೆ ಕೂಡ ಎಲ್ಲ ನಮ್ಮ ಶಿಷ್ಯರಿದ್ದಾರೆ, ನಮ್ಮ ಜೊತೆಗೆ ನಮ್ಮ ಮಾತುಗಳನ್ನು 100ಕ್ಕೆ 100 ನಡೆಸೋವಂಥವ್ರು ಇದ್ದಾರೆ ಅಲ್ಲಿ. ಅದರಿಂದ ಈಗ ವಿದ್ಯಾಧರ ಕೂಡ ನಮ್ಮ ಶಿಷ್ಯ ಅವನು. ಹಿಂದಿನ ಬಾರಿ ಕೂಡ DK Shivakumar ಅವರ ಜೊತೆ ಕೂತು ಮನವೊಲಿಸಿ ಅವನು ಅಧ್ಯಕ್ಷನ ಮಾಡಿದ್ರು. ಅನುಭವ ಇದೆ ಅವನಿಗೆ, ವಯಸ್ಸಲ್ಲಿ ನಮಗಿಂತ ಚಿಕ್ಕನಾದರೂ ಕೂಡ ಅನುಭವ ಇದೆ. ಅದರಿಂದ ಅಲ್ಲಿ ಏನು ಬೇಕಾದರೂ ಕೆಲಸ ಮಾಡಿಸೋದಕ್ಕೆ ಅವಕಾಶ ಇದೆ. ಇಲ್ಲಿ DCC bank ನಾವು ಆರ್ಥಿಕ ನೆರವು ಕೊಡುವಂಥದ್ದು ಸ್ವಸಹಾಯ ಗುಂಪಿಗಾಗಲಿ, ಬಡವರಿಗೆ, ರೈತರಿಗಾಗಲಿ, ಅದರಿಂದ ಅವೆಲ್ಲವನ್ನು ಹೊಂದಾಣಿಕೆ ಮಾಡಿಕೊಂಡು ಮಾಡೋದಕ್ಕೆ ಅವಕಾಶ ಆಗ್ತದೆ. ಒಂದಷ್ಟು ಜನಕ್ಕೆ ಅನುಕೂಲ ಮಾಡೋಣ. ಅದರಿಂದ Congress ಸಿಗೆ ಒಂದಷ್ಟು ಶಕ್ತಿ ಬರ್ಬೋದು. ಜನ, ನಾನು ನನ್ನ ಅನುಭವ, ನಾವು ಜನರಿಗೆ ಜನಪರವಾಗಿ ಕೆಲಸ ಮಾಡಿದರೆ ಯಾರೂ ನಮ್ಮನ್ನು ಕೈ ಬಿಡಲ್ಲ. ನೀವು ಹೇಳಿ ರಾಜಕೀಯದವ್ರು ನಮಗೆ ವಿರುದ್ಧ ಮಾಡ್ಬೋದು, ಅಯ್ಯೋ ಮಂಜುನಾಥ್ ಗೌಡರು DC ಬ್ಯಾಂಕಲ್ಲಿ ಅದು ಮಾಡಿದ್ರು, ಇದು ಮಾಡಿದ್ರು, ಅಲ್ಲಿ ಇದು, ಇವೆಲ್ಲ ರಾಜಕೀಯ ಆಪಾದನೆಗಳು ಇದ್ದೇ ಇರ್ತವೆ. ಅದರ ಮಧ್ಯೆ ಜನರಿಗೆ ನಾವು ಕೆಲಸ ಮಾಡಿದ್ರಿಂದ ಇವತ್ತು ನನ್ನ ಆಯ್ಕೆ ಮಾಡಿದ್ರು. ನೀವು ಹೇಳಿದ್ರಿ ವಿಜೇಂದ್ರ ಅವರು BJPಯ ರಾಜ್ಯಾಧ್ಯಕ್ಷರು, ಯಡಿಯೂರಪ್ಪನವರು ಮಾಜಿ ಮುಖ್ಯಮಂತ್ರಿಗಳು, ಪ್ರಭಾವಿ ನಾಯಕರು, ರಾಘವೇಂದ್ರ MP ಆಗಿದ್ದಾರೆ.
MP ಆಗಿದ್ದಾರೆ.
ಇಲ್ಲಿ 3 ಜನ ಮಾತ್ರ ನಾವು Congress ನವರಿದ್ದೀವಿ, 4 ಜನ BJPಯವರಿದ್ದಾರೆ, ಈಶ್ವರಪ್ಪನವರು ಅಂತರಿದ್ದಾರೆ, ಭಾಳ ಪ್ರಭಾವಿಗಳಿದ್ದಾರೆ, ದಳದೊಬ್ಬರು MLA ಇದ್ದಾರೆ. ಆದರೂ ಕೂಡ ಅವರಷ್ಟು ಜನ ನಮ್ಮನ್ನು ವಿರುದ್ಧ ಮಾಡಿದರು, ಅಷ್ಟು ಜನ ಮುಗಿಬಿದ್ದರು ನಮ್ಮ ಮೇಲೆ. ಭಾರಿ ಆರಾಮಾಗಿ ಚುನಾವಣೆ ಮಾಡಿದ್ವಿ, ನಾವು ಆರಾಮಾಗಿ ಜನ ಗೆಲ್ಲಿಸಿದ್ದಾರೆ. ಹಾಗೆ ತಲೆ ಕೆಡ್ಸ್ಕೊಳ್ಳೋ ಅಂತ ತಲೆ ಅವ್ರು ಕೆಡ್ಸ್ಕೊಂಬಿಟ್ರೆ ನಾವಂತೂ ಕೆಡ್ಸ್ಕೊಳ್ಳೋದಿಲ್ಲ, ಕೆಲಸವನ್ನು ಮಾಡ್ತಾ ಹೋಗ್ತೀವಿ ನಾವು. ಅದೇ ಮೊನ್ನೆ ಡೈರಿ ಶಿಮುಲ್ ಚುನಾವಣೆಯಲ್ಲೂ ಕೂಡ ಅದೇ ಥರ ನಡೀತು. ಮೆಜಾರಿಟಿ ನಮಗೆ ಇದೆ, ಆದರೆ ಮೆಜಾರಿಟಿನೇ ಮಾನದಂಡ ಅಲ್ಲ, ಒಟ್ಟಿಗೆ ತಗೊಂಡೋಗಿ ಅಭಿವೃದ್ಧಿ ಮಾಡೋಂಥದ್ದು ಮಾನದಂಡ ಆಗಬೇಕು ಅಂತೇಳಿ ನಿನ್ನೆ ಯಾವ್ದಾದ್ರು ಪ್ರಯೋಗ ಮಾಡಿದ್ದೀವಿ, ಅದು ಯಶಸ್ವಿಯಾಗಿದೆ, ಎಲ್ಲರೂ ಕೈ ಜೋಡಿಸಿದ್ದಾರೆ.
ಓಕೆ. ಮತ್ತೊಂದು ಮಾತಿದೆ ಸರ್, ನಾವು ಹೀಗೆ ತುಂಬ ಜನ ಹಿಂಗೆ ಹೇಳ್ಬೇಕಾದ್ರೆ ಮಂಜುನಾಥ್ ಗೌಡರು ಹೇಗೆ ಅಂತ ಹೇಳಿದಾಗ ಜನರಲ್ಲಿ, ಯಾಕೆಂದರೆ ಒಬ್ಬ MLA MP ಅವ್ರ ಮನೆಗೆ ಹೋಗೋಕ್ಕಿಂತನೂ ಜಾಸ್ತಿ ಜನ ಒಂದಷ್ಟು ಮಂಜುನಾಥ್ ಗೌಡ್ರ ಜೊತೆ ಹೋಗ್ತಾರೆ. ಅವರಿಂದ ಒಂದಷ್ಟು ಅವರದನ್ನು ಅವ್ರು ಎಲ್ಲೂ ಹೇಳ್ಕೊಳ್ಳಲ್ಲ, ಆದರೂ ಕೂಡ ಅವರಿಗೆ ಯಾವ ರೀತಿ ಸಹಾಯನ ಮಾಡ್ಬೋದು ಇದನ್ನೆಲ್ಲ ಮಾಡಿದ್ದಾರೆ. ಹಾಗಾಗಿ ಇವತ್ತು ಗಟ್ಟಿಯಾಗಿ ನಿಂತಿದ್ದಾರೆ ಶಿವಮೊಗ್ಗದಲ್ಲಿ ಅಥವಾ ಒಂದು ರಾಜಕೀಯದಲ್ಲಿರ್ಬೋದು, ಸಹಕಾರಿ ಕ್ಷೇತ್ರದಲ್ಲಿ ಅಂತ ಹೇಳಿದರೆ ಅವರು ಕೆಲವೊಂದು ಸಹಾಯನೋ ನೆರವನ್ನು ಆ ರೀತಿ ಒಂದಷ್ಟು ಜನರಿಗೆ, ಯಾರಿಗೆ ನಿಜವಾಗ್ಲೂ ಕಷ್ಟದಲ್ಲಿದ್ದಾರೆ, ಸಂಕಷ್ಟದಲ್ಲಿದ್ದಾರೆ, ಅವರಿಗೆ ಕೊಡ್ತಾ ಬರ್ತಿದ್ದಾರೆ. ಇವತ್ತು ಆ ಒಂದು ಇದು ಕೂಡ ಇವತ್ತು ಇವರನ್ನು ಇವತ್ತು ಇಲ್ಲಿಗೆ ತಂದು ನಿಲ್ಲಿಸಿದೆ ಅನ್ನುವಂಥದ್ದು. ಈ ಕೆಲಸ ಹೇಗೆ ಮಾಡ್ತಿದೆ?
ಇಲ್ಲ, ಅದಕ್ಕೆ ನಾನು ಹೇಳಿದ ಮೂಲ ಪಟೇಲರು ಶಿಷ್ಯ ನಾನು. ನನ್ನ ಅಂದಾಜು ಭಾರಿ ಅಪರೂಪದ ರಾಜಕಾರಣಿ ಪಟೇಲರು, ಭ್ರಷ್ಟಾಚಾರ ರಹಿತ ಅಂತ ಬೇರೆ ಯಾರು ಮಾತಾಡ್ತಾರೆ ಸ್ಪಷ್ಟ ಉದಾಹರಣೆ ಜೆ.ಎಚ್. ಪಟೇಲ್. ಎಂದೂ ಭ್ರಷ್ಟಾಚಾರ ಮಾಡದೆ ಅತ್ಯಂತ ಪ್ರಾಮಾಣಿಕವಾಗಿ ಮಾಡಿದಂಥವ್ರು. ಈ ರಾಜ್ಯದಲ್ಲಿ ನಾನು ಕೂಡ ನೋಡಿದಂಥ ಒಬ್ಬ ಅತ್ಯಂತ ಪ್ರಬುದ್ಧ ರಾಜಕೀಯ ಮುತ್ಸದ್ದಿಯವರು. ಜೊತೆಗೆ ಅವರೆಲ್ಲ ಹಾಗೆ ಇದ್ದರು, ರಾಮಕೃಷ್ಣ ಹೆಗಡೆಯವರು, ಅವರು ನಜೀರ್ ಸಾಹೇಬರು, ಬೊಮ್ಮಾಯಿ ಅವರು, ದೇವೇಗೌಡರು. ಆ ಕಾಲದಲ್ಲಿ ಪ್ರಾಮಾಣಿಕತೆಗೆ ಇನ್ನೊಂದು ಹೆಸರು ಅಂದರೆ ಜನತಾ ದಳ, ಜನತಾ ಪಕ್ಷ ಅಂತಿತ್ತು. ಅಷ್ಟು ಅವ್ರ ಜೊತೆಗೆ ಬೆಳೆದು ಬಂದವರು ನಾವು.
ಜಾತ್ಯತೀತವಾಗಿ ನಾನು ತಮಾಷೆಯಾಗಿ ಹೇಳ್ತಿರ್ತೀನಿ ಸಹಕಾರಿ ಕ್ಷೇತ್ರದಲ್ಲಿ, ಮೂರನ್ನು ಬಿಟ್ಟು ಮಾಡಬೇಕು ಅಂತ. ಏನು ಮೂರನ್ನು ಬಿಟ್ಟು ಅಂತ ಹೇಳಿದ್ರೆ, ಒಂದು ಜಾತಿ ರಾಜಕೀಯ, ಪಕ್ಷ ರಾಜಕೀಯ, ಲಿಂಗಭೇದ ಮರ್ತು ಮಾಡ್ರಿ ಅಂತ. ಮೂರನ್ನು ಬಿಟ್ಟವ್ರಂದ್ರೆ ಊರಿಗೆ ದೊಡ್ಡವರು ಅಂದ್ಬಿಡ್ತಾರೆ. ಇದು ಹಂಗಲ್ಲ, ಮೂರನ್ನು ಬಿಟ್ಟು ಮಾಡಿದರೆ ಈ ಕ್ಷೇತ್ರ ಬೆಳೆಸಬಹುದು ಅಂತ ಹಾಗೆ ಮಾಡ್ಕೊಂಬಂದೀವಿ ನಾವು. ಪಟೇಲರು ಅವ್ರ ಮಗ ಒಬ್ಬ ಎಸ್ ಸಿನ ಮದುವೆ ಆದ, ಪ್ರೀತಿಯಿಂದ ಅವರು ಆ ಸೊಸೆನ ಮನೆಗೆ ಸ್ವಾಗತ ಮಾಡಿದರು. ಅವರು ರಾಮಕೃಷ್ಣ ಹೆಗಡೆ ಅಂತವರು ಈ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಮಾಡಿದ್ರು, ದೊಡ್ಡ ದೊಡ್ಡ ಮನೆ ಕುಟುಂಬದವರು. ಪಟೇಲರು ಭಾಳ ದೊಡ್ಡ ಜಮೀನ್ದಾರರು, ಅವ್ರ ಮನೆಯೇ ಒಂದು ದೊಡ್ಡ ಕೋಟೆ ಇದ್ದಂಗೆ. ಅವ್ರದ್ದು ಅವ್ರು ಕಳ್ಕೊಂಡ್ರು ಬಿಟ್ಟರೆ ಅವ್ರು ಆಸ್ತಿ ಮಾಡಲಿಲ್ಲ ಅವರು. ಇವತ್ತಿನ ರಾಜಕಾರಣಿಗಳಿಗೆ ನಾನು ಭಾರಿ ಸ್ವಚ್ಛ ಚಾರಿತ್ರ, ಭಾರಿ ಪ್ರಾಮಾಣಿಕ ಅಂತ ಮಾತಾಡ್ತಾರಲ್ಲ, ಅವ್ರ ಹತ್ರನೂ ಬರಲ್ಲ ಇವರು. ಇವ್ರು ಯಾರೂ ಕೂಡ ಇವಾಗ siddaramaiah ಅವರು ಅವ್ರ ಜೊತೆಗೆ ಬೆಳೆದವರು, ನಾವೆಲ್ಲ siddaramaiah ನವ್ರ ಜೊತೆಗೆ ಒಟ್ಟಿಗೆ ಇದ್ದಂಥವ್ರು. ಆ ಕಾರಣಕ್ಕಾಗಿ ಅವರ ಒಂದಷ್ಟು ಅವ್ರು ನಡೆದ ದಾರಿಲಾದರೂ ನಡಿಬೋದು ಅಂತ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, Chikkamagaluru. Contact number 7892202159.